Hi all, welcome to nammakpsc. This is Dheeraj, faculty of banking exams. I'm happy to announce that we are launching new banking course from July seventh. So July seventh ಇಂದ ನಾವು ಹೊಸ ಬ್ಯಾಂಕಿಂಗ್ ಕೋರ್ಸ್ ನ ಲಾಂಚ್ ಮಾಡ್ತಾ ಇದ್ದೀವಿ. ಸೊ ನಿಮಗೆ ವೀಕೆಂಡ್ ಕ್ಲಾಸ್ ಇರುತ್ತೆ, ವೀಕ್ ಡೇಸ್ ಕ್ಲಾಸ್ ಇರುತ್ತೆ, ಮಾರ್ನಿಂಗ್ ಕ್ಲಾಸ್ ಇರುತ್ತೆ, ಈವ್ನಿಂಗ್ ಕೂಡ ಕ್ಲಾಸ್ ಇರುತ್ತೆ. ಸೊ ಫ್ಲೆಕ್ಸಿಬಲ್ ಆಗಿ ಜಾಯ್ನ್ ಆಗ್ಬೋದು. ಅಂಡ್ ಈ ಇದರಲ್ಲಿ ನಿಮಗೆ test series, materials, mocks and free daily current affairs ಕೂಡ ಇನ್ಕ್ಲೂಡೆಡ್ ಆಗಿರುತ್ತೆ. So first thing, banking course ನ ಲಾಂಚ್ ಮಾಡ್ತಾ ಇದೀವಿ. ಏನಿದು ಬ್ಯಾಂಕಿಂಗ್ ಎಕ್ಸಾಮ್, ಏನ್ ನಡೆಯುತ್ತೆ ಇದರಲ್ಲಿ, so how do we enter this bank exams, ಯಾವ್ಯಾವ ಕೈಂಡ್ಸ್ ಇದೆ, ಯಾವ್ಯಾವ ಟೈಪ್ಸ್ ಇದೆ, ಸೊ ಅದನ್ನೆಲ್ಲ ತಿಳ್ಕೊಳ್ಳೋಣ ಈಗ. All the exams, all the banking exams, ಆ ಸಬ್ಜೆಕ್ಟ್ಸ್ ಏನ್ ಬರುತ್ತೆ, so this is common across all the bank exams prelims. So ನಮ್ಗೆ ಇಂಗ್ಲಿಷ್ ಇರುತ್ತೆ, ರೀಸನಿಂಗ್ ಇರುತ್ತೆ, ಆಪ್ಟಿಟ್ಯೂಡ್ ಇರುತ್ತೆ. This is S B I P ಓದಿದ್ದು. ಇಂಗ್ಲಿಷ್ ನಮಗೆ ಫಾರ್ಟಿ ಮಾರ್ಕ್ಸ್ ಇರುತ್ತೆ, reasoning thirty mark, aptitude thirty mark. So other exams ಅಲ್ಲಿ ಇಂಗ್ಲಿಷ್ ಥರ್ಟಿ ಫೈವ್ ಇರುತ್ತೆ, I mean thirty ಇರುತ್ತೆ, reasoning thirty five, aptitude thirty five ಇರುತ್ತೆ. One hour exam. So ಮೂರು ಸೆಷನ್ಗೂ ಈಕ್ವಲ್ ಟೈಮ್ ಡಿಸ್ಟ್ರಿಬ್ಯೂಷನ್ ಆಗಿರುತ್ತೆ, twenty minutes, twenty minutes, twenty minutes. ಅದೊಂದು. ಸೊ ಟೋಟಲ್ ನಾವು ಹಂಡ್ರೆಡ್ ಮಾರ್ಕ್ಸ್ ಬರಿತೀವಿ, hundred questions and sixty minutes, that is one hour. Every ಸೆಕ್ಷನ್ಗೂ ಇಪ್ಪತ್ತು ಇಪ್ಪತ್ತು ನಿಮಿಷ ಇರುತ್ತೆ. This is one thing. So I B P S ಕ್ಲರ್ಕಿಗಾಗ್ಲಿ, S B I ಕ್ಲರ್ಕಿಗಾಗ್ಲಿ, R R B ಕ್ಲರ್ಕಿಗಾಗ್ಲಿ, S B I P ಒಗಾಗ್ಲಿ, S B I clerk, I B P S P O, R R B P O ಎಲ್ಲದಕ್ಕೂ ಪ್ರಿಲಿಮ್ಸ್ಗೆ this is what the common. Okay, ಮತ್ತೆ ಇವಾಗ ನೀವು ಅನ್ಕೊಬೋದು ಕ್ಲರ್ಕು ಪಿ ಒಗೂ ಒಂದೇ ಸಿಲೆಬಸ್ ಇದ್ರೆ ಏನ್ ಅದ್ರಲ್ಲಿ major difference? Yes, intensity of question ಏನಿರುತ್ತೆ, ಆ ಲೆವೆಲ್ ಆಫ್ ಕ್ವೆಶನ್ಸ್ ಈ ಪಿ ನಲ್ಲಿ ಸ್ವಲ್ಪ ಒಂದು ಚೂರು ಜೂನಿಯರ್ ಅಸೋಸಿಯೇಟ್ ಆದ ಕ್ಲರ್ಕ್ ಅಂತ ಸ್ವಲ್ಪ ಜಾಸ್ತಿ ಒಂದು ಲೆವೆಲ್ ಆಫ್ ಇಂಟೆನ್ಸಿಟಿ, ಅಂದ್ರೆ ಟಫ್ನೆಸ್ ಆಫ್ the question ಸ್ವಲ್ಪ ಒಂದು ಸ್ಟ್ಯಾಂಡರ್ಡ್ ಅಲ್ಲಿ ಇರುತ್ತೆ, ಅದಕ್ಕಿಂತ ಒಂಚೂರು ದೊಡ್ಡ ಸ್ಟ್ಯಾಂಡರ್ಡ್ ಅಲ್ಲಿ. ಬಟ್ ನಾವು ಓದೋ ಸಿಲೆಬಸ್ ಆಗ್ಲಿ, what ever the topics, ಈ ಮೂರರಲ್ಲೂ ಏನೇನು ಸಬ್ ಟಾಪಿಕ್ಸ್ ಬರುತ್ತೆ ಒಳಗಡೆ ಎಲ್ಲ same, that remain same. Okay, ಆ ಸಿಲೆಬಸ್ ಏನೇನಿರುತ್ತೆ ನೋಡಿ. First thing quantitative aptitude, next logical reasoning, next English. ಇದು ಪ್ರಿಲಿಮ್ಸ್ ಪಾರ್ಟ್ ಆಯ್ತು ಈ ಮೂರನ್ನು. ಮೇನ್ಸ್ ಅಲ್ಲಿ ಏನಿರುತ್ತೆ ಅಂದ್ರೆ ಈ ಮೂರೂನು ಇರುತ್ತೆ, ಇದ್ರೊಟ್ಟಿಗೆ general awareness and computer aptitude. General awareness, this is what. So ನಾವು ಬೇಸಿಕಲಿ ಅದನ್ನ ಕರೆಂಟ್ ಅಫೇರ್ಸ್ ಅಂತ ಕರಿತೀವಿ. ಸೊ ಈ ಕರೆಂಟ್ ಅಫೇರ್ಸ್ ಅನ್ನೋದು common for all the exams. So ನೀವು ಯು ಪಿ ಎಸ್ ಸಿ ತಗೊಳ್ಳಿ, ಕೆ ಪಿ ಎಸ್ ಸಿ ತಗೊಳ್ಳಿ, ಬಟ್ ಅದು ತುಂಬಾ ವ್ಯಾಸ್ಟ್ ಆಗಿರುತ್ತೆ. ಕರೆಂಟ್ ಅಫೇರ್ಸ್, ಇಂಟರ್ನ್ಯಾಷನಲ್ ಅಫೇರ್ಸ್ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಬಟ್ ಇಲ್ಲಿ the the thing is, current affairs is common for all the exams. ಅದು ಒಂದು. ಇದರಲ್ಲಿ ಇನ್ನೊಂದು ಏನಾಗುತ್ತೆ, ಬ್ಯಾಂಕಿಂಗ್ ಅವೇರ್ನೆಸ್ ಅಂತ ಬರುತ್ತೆ. What is bank, bank ಅಲ್ಲಿ ಏನಿದೆ, ಕಾಸ ಅಂದ್ರೆ ಏನು, what is G D P, C R R, cash reserve ratio, S L R, what is bank rate, repo rate, ಇದೆಲ್ಲ ಒಂದು basic terms. So functions of bank, functions of Reserve Bank. So ಇದೆಲ್ಲ ಬ್ಯಾಂಕಿಂಗ್ ಅವೇರ್ನೆಸ್. ಅದನ್ನ ನಾವು ಸ್ಟ್ಯಾಟಿಕ್ ಪಾರ್ಟ್ ಅಂತಾನು ಕರಿತೀವಿ. Because repo rate ಅಂದ್ರೆ ಅರ್ಥ ಏನು, ಬ್ಯಾಂಕ್ ರೇಟ್ ಅಂದ್ರೆ ಏನು. So the rate at which bank takes or borrows money from Reserve Bank, ಆ ಡೆಫಿನೇಷನ್ ಏನಿದೆ ಎಷ್ಟು ವರ್ಷ ಆದ್ರೂ ಸೇಮ್ ಇರುತ್ತೆ. So that is what static. But ಅದ್ರ ವ್ಯಾಲ್ಯೂ ಚೇಂಜ್ ಆಗ್ತಾ ಹೋಗುತ್ತೆ. Every quarterly R B monetary policy ನಡೆದಾಗ್ಲೂ three point eight, four point eight, five point two, so ಈ ತರ ಆ ವ್ಯಾಲ್ಯೂಸ್ ಮಾತ್ರ ಚೇಂಜ್ ಆಗ್ತಾ ಹೋಗುತ್ತೆ. That we call it as varying. But static part ಅನ್ನೋದು ಇದಿರುತ್ತೆ. Then of course States, capitals, and then what are the major dams, ಇಂಥದ್ದೆಲ್ಲ static awareness. So computer aptitude, computer ಬಗ್ಗೆ ಏನೋ ದೊಡ್ಡ ಇದಂತಲ್ಲ, ನಾವೆಲ್ಲ ಸ್ಕೂಲಲ್ಲಿ ಕಲ್ತಿರೋದೇ ಇರತ್ತದು. ಸೊ ಅದ್ರಲ್ಲಿ ಏನು ಕೇಳ್ತಾರೆ ಅಂದ್ರೆ basics of computers, input device ಅಂದ್ರೆ ಏನು, ಔಟ್ಪುಟ್ ಡಿವೈಸ್ ಅಂದ್ರೆ ಏನು. So these kind of questions, what are Microsoft Excels ಮೇಲೆ ಕ್ವಶನ್ಸ್ ಕೇಳ್ತಾರೆ. So all this things comes under aptitude. ನಾನು ಹೇಳ್ದಂಗೆ, ನಾವು ಆಗ್ಲೇ ಹೇಳ್ದಂಗೆ, ನಾವು ಸ್ಟಾರ್ಟ್ ಮಾಡ್ತಾ ಇರೋ ಬ್ಯಾಚ್ ಅಲ್ಲಿ ಪ್ರತಿಯೊಂದನ್ನು ನಾವು ಕವರ್ ಮಾಡ್ತೀವಿ. ಸೊ ಪ್ರತಿಯೊಂದಕ್ಕೂ ಮಟೀರಿಯಲ್ಸ್ ಇಂದ ಹಿಡಿದು ಟಾಪಿಕ್ ಟೆಸ್ಟ್, ಮಾಕ್ ಟೆಸ್ಟ್ ಎಲ್ಲಾನು ಇನ್ಕ್ಲೂಡೆಡ್ ಇರುತ್ತೆ. So and also for every topic we will be having tests and also the separate materials for each and every topic across all these things. So classes ಬಂದು ಜುಲೈ ಸೆವೆಂತ್ ಇಂದ ಕಮೆನ್ಸ್ ಆಗ್ತಾ ಇದೆ. ಸೊ ಬೋತ್ ಆನ್ಲೈನು ಇರುತ್ತೆ, ಆಫ್ಲೈನು ಇರುತ್ತೆ. And this is not only for only people who are graduated. So ಈಗ ಬ್ಯಾಂಕಿಂಗ್ ಆಸ್ಪಿರೆಂಟ್ಸ್ ಇರೋರು, ಅಂದ್ರೆ ಇನ್ನು ಗ್ರಾಜುಯೇಷನ್ ಆಗ್ತಾ ಇರುತ್ತೆ, ಓದ್ತಿರ್ತೀರಾ, ಅದ್ರೊಟ್ಟಿಗೆ ಇದನ್ನು ಪ್ರಿಪೇರ್ ಮಾಡ್ಕೊಳ್ಳೋಣ ಅನ್ನೋರಿಗೂ ಸ್ಪೆಷಲ್ ಡಿಸ್ಕೌಂಟ್ಸ್ ಇರುತ್ತೆ. ಸೊ ಕಾಲೇಜ್ಗೆ ಹೋಗೋರು ಇರ್ಬೋದು, ವರ್ಕಿಂಗ್ ಪ್ರೊಫೆಷನಲ್ಸ್ ಇರ್ಬೋದು, ಯಾರು ಬೇಕಾದ್ರೂ ಅಟೆಂಡ್ ಮಾಡ್ಬೋದು. ಸೊ ನಿಮ್ಗೆ ಯೂಸ್ಫುಲ್ ಆಗಲಿ ಅಂತಾನೆ ಮಾರ್ನಿಂಗ್ ಬ್ಯಾಚ್ ಇದೆ, ಈವ್ನಿಂಗ್ ಬ್ಯಾಚ್ ಕೂಡ ಇದೆ. ಯಾವ್ದು ನಿಮಗೆ ಫ್ಲೆಕ್ಸಿಬಿಲಿಟಿ ಇರುತ್ತೆ ಅಥವಾ ನಿಮಗೆ ಅನುಕೂಲ ಆಗುತ್ತೆ, ನೀವು ಅದಕ್ಕೆ ಬಂದು ಜಾಯ್ನ್ ಆಗ್ಬೋದು. ಅಂಡ್ ಆಲ್ಸೋ ವೀಕೆಂಡ್ ಬ್ಯಾಚ್ ಕೂಡ ಇರುತ್ತೆ. ಕ್ಲಾಸಸ್ ನಿಮಗೆ ಆನ್ಲೈನ್ ಅಲ್ಲೂ ಇರುತ್ತೆ, ಆಫ್ಲೈನ್ ಕ್ಲಾಸ್ ಕೂಡ ನಡೆಯುತ್ತೆ. So you have that flexibility to choose whatever the mode you need. ನೀವು ಯಾವ್ದು ಬೇಕಾದ್ರೂ ಚೂಸ್ ಮಾಡ್ಬೋದು. ಅಂಡ್ ಇನ್ನೊಂದು ಗುಡ್ ಪಾರ್ಟ್ ಏನಂದ್ರೆ, ನಿಮ್ಗೆ ಏನು ಕ್ಲಾಸ್ ಮಿಸ್ ಆಗೋಯ್ತು, ಅವತ್ತು ಅಟೆಂಡ್ ಆಗ್ಲಿಲ್ಲ ಅಂದ್ರೆ ನಿಮಗೆ ರೆಕಾರ್ಡ್ ವಿಡಿಯೋಸ್ ಸಹ ಸಿಗುತ್ತೆ ನಾ ಕ್ಲಾಸ್ ಒಂದು. So and anyways eight to eight ನಾವು ಇಲ್ಲೇ ಇರ್ತೀವಿ. So one on one mentorship ಸಿಗುತ್ತೆ ನಿಮಗೆ. ಸೊ ಏನೇ ಡೌಟ್ಸ್ ಇದ್ರು at any point of time across anything will be here. So one on one ಕೂತ್ಕೊಂಡು ಆರಾಮಾಗಿ ಸಾಲ್ವ್ ಮಾಡ್ಬೋದು. ಸೊ ಏನೇ ಡೌಟ್ಸ್ ಇದ್ರು ನಾವು ಕ್ಲಾರಿಫೈ ಮಾಡ್ಕೊಬೋದು one on one. So classes ಬಂದು ಜುಲೈ ಸೆವೆಂತ್ ಇಂದ ಸ್ಟಾರ್ಟ್ ಆಗ್ತಾ ಇದೆ. So June first week we are ending our admissions. So we are limited our seats to twenty five. ಇಪ್ಪತ್ತೈದು ಸೀಟ್ಸ್ ಮಾತ್ರನೇ ನಾವು ಫಸ್ಟ್ ಬ್ಯಾಚ್ ಸ್ಟಾರ್ಟ್ ಮಾಡ್ತಾ ಇದೀವಿ.
So admission July first ವೀಕಲ್ಲಿ ಕ್ಲೋಸ್ ಆಗ್ತಾ ಇದೆ. ಸೊ ಆದಷ್ಟು ಬೇಗ ಕೆಳಗೆ ಕಾಣಿಸ್ತಾ ಇರೋ ನಂಬರಿಗೆ ಕಾಲ್ ಮಾಡಿ, ನಮ್ಮ ವೆಬ್ಸೈಟಿಗೂ ವಿಸಿಟ್ ಮಾಡಿ. ಸೊ ಆದಷ್ಟು ಬೇಗ ಎನ್ರೋಲ್ ಮಾಡ್ಕೊಳ್ಳಿ. ಸೊ ಏನೇ ಡೌಟ್ಸ್ ಇದ್ರು you can visit our namma K P S C centre. Yes, ಮತ್ತೆ ಬರೋಣ. ನೆಕ್ಸ್ಟ್ ಪ್ರಿಲಿಮ್ಸ್ ಆಯ್ತು, ಮೇನ್ಸ್ ಏನ್ ಬರುತ್ತೆ ಅಂತ ನಾವು ನೋಡಿದ್ವಿ. ಏನು ಜನರಲ್ ಅವೇರ್ನೆಸ್ ಒಂದು ಅಂಡ್ then computer aptitude ಒಂದು ಎಕ್ಸ್ಟ್ರಾ ಬರುತ್ತೆ as part of mains examination. Next English language, aptitude, reasoning, ಈ ಮೂರು ನೋಡಿ. ಇದನ್ನ ಪ್ರಿಲಿಮ್ಸ್ ಅಲ್ಲೂ ನೋಡಿದ್ವಿ. ಸೊ ಪ್ರಿಲಿಮ್ಸ್ ಅಲ್ಲೂ ಇದೆ, ಮೇನ್ಸ್ ಅಲ್ಲೂ ಇದೆ. ಬಟ್ ಇದರಲ್ಲಿ ಬರುವಂತ ಏನ್ ಟಾಪಿಕ್ಸ್ ಇರುತ್ತೆ ಪ್ರಿಲಿಮ್ಸ್ ಗಿಂತ ಸ್ವಲ್ಪ ಅಡ್ವಾನ್ಸ್ ಟಾಪಿಕ್ ಅಲ್ಲಿ ಬರುತ್ತೆ. Advance version of questions. Topics remain same. ನಾವು ಪ್ರಿಲಿಮ್ಸ್ ಅಲ್ಲಿ ಹೋದಾಗ ಇದ್ದೇ ಇರತ್ತೆ, ಅಡ್ವಾನ್ಸ್ಡ್ ವರ್ಷನ್ ಅಲ್ಲಿ ಬರುತ್ತೆ. And then this general and financial awareness. So this is what additional thing for our mains examination. So this general awareness, we call it as current affairs. Current affairs ಅಂತಾನೆ ಕರಿತೀವಿ. So and then financial awareness. So ಇದು ಅಡಿಷನಲಿ ಆಡ್ ಆಗುತ್ತೆ. ಯಾವುದು? ಕ್ಲರ್ಕ್ಸ್. ಪಿ ಓಗ್ ಬರ್ದಾಗ ಇನ್ನೊಂದು ಎಕ್ಸ್ಟ್ರಾ ಥಿಂಗ್ ಆಡ್ ಆಗುತ್ತೆ, ಅದೇನು ಅಂತ ನೋಡೋಣ. ಪಿ ಓಗ್ ಏನಾಯ್ತು? ರೀಸನಿಂಗ್ ಸೇಮ್, ಇಂಗ್ಲಿಷು ಸೇಮ್ ಇದೆ, data analysis interpretation, this is what numerical ability. So data interpretation ಅಂದ್ರೆ this is what about graph, will come to it. So general awareness and ಇದು this are all common things. ನಾವು ಕ್ಲರ್ಕ್ ಅಲ್ಲಿ ನೋಡಿದ್ವಿ, ಕ್ಲರ್ಕ್ ಎಕ್ಸಾಮ್ಸ್ ಅಲ್ಲೂ ಇದನ್ನು ನೋಡಿದ್ವಿ. The only thing is descriptive writing. We call it as descriptive writing. So descriptive writing ಅಲ್ಲಿ ನಿಮಗೆ ಟೂ ಪಾರ್ಟ್ಸ್ ಇರುತ್ತೆ. ಒಂದು ಲೆಟರ್ ರೈಟಿಂಗ್, ಇನ್ನೊಂದು ಎಸ್ಸೆ ರೈಟಿಂಗ್. ಆ ಎಸ್ಸೆ ರೈಟಿಂಗ್ ಏನ್ ರಿಲೇಟೆಡ್ ಇರುತ್ತೆ ಅಂದ್ರೆ ನಾವು ಕರೆಂಟ್ ಅಫೇರ್ಸ್ ಏನು ಓದಿರ್ತೀವಿ, ಸೊ ಅದ್ರ ಬೇಸ್ ಮೇಲೆ ಟಾಪಿಕ್ಸ್ ಇರುತ್ತೆ. ಸೊ ಅದ್ರ ಬಗ್ಗೆ ಎಸ್ಸೆ ರೈಟಿಂಗ್ ಬರೀಬೇಕಾಗುತ್ತೆ, ಪ್ರಬಂಧ ಬರೆಯೋದು. ಇನ್ನೊಂದು ಲೆಟರ್ ರೈಟಿಂಗ್, ನಾವೇನ್ ಸ್ಕೂಲ್ ಬರೀತಿದ್ವು ಅದೇ ತರನೇ ಫಾರ್ಮಲ್ ಲೆಟರ್, ಅವ್ರ ಒಂದು ಟಾಪಿಕ್ ಕೊಡ್ತಾರೆ. So on that thing we have to write it. But ಇಲ್ಲಿ ಟ್ವಿಸ್ಟ್ ಏನ್ ಗೊತ್ತಾ, ನಾವು ಪೆನ್ನು ಪೇಪರ್ ಇಟ್ಕೊಂಡು ಬರೆಯಲ್ಲ, we will type. So ನಮ್ ಸಿಸ್ಟಮ್ ಇರುತ್ತೆ. ಇದಿಷ್ಟು ಎಕ್ಸಾಮ್ ಬರೆಯೋದು ನಾವು ಯಾವುದೇ ಮಾರ್ಕ್ ಮಾಡೋದಾಗ್ಲಿ, ಓ ಎಂ ಆರ್ ಶೀಟ್ ಮಾಡೋದಾಗ್ಲಿ ಏನೂ ಇರಲ್ಲ. All this we call it as C B T, computer based test. So ನಾವೆಲ್ಲ ಪ್ರಿಲಿಮ್ಸು ಮೇನ್ಸು ಅಟೆಂಡ್ ಮಾಡೋದು ಕಂಪ್ಯೂಟರ್ನಲ್ಲಿ. ಸೊ ಅದೇ ಏನು ಎಕ್ಸಾಮ್ ಸೆಂಟರ್ಸ್ ಇರುತ್ತೆ, ನಾವು ಆ ಎಕ್ಸಾಮ್ ಸೆಂಟರ್ಸಿಗೆ ಹೋಗ್ತೀವಿ, ಕಂಪ್ಯೂಟರ್ ಇರುತ್ತೆ, ಶೀಟ್ಸ್ ಕೊಡ್ತಾರೆ ನಮಗೆ ವರ್ಕ್ ಮಾಡೋದಕ್ಕೆ. ಸೊ ನಾವು ವರ್ಕ್ ಮಾಡ್ತೀವಿ. All questions are M C Qs. So ನಾವು ಅದನ್ನ ಅಲ್ಲಿ ಜಸ್ಟ್ ಆನ್ಸರ್ ಸೆಲೆಕ್ಟ್ ಮಾಡ್ತೀವಿ ಅಷ್ಟೇ. All this things. So ನಮ್ಗೇನಾಯ್ತು ಇದರಲ್ಲಿ ಏನು? So I hope this is clear. ನಾವು ಮೇನ್ಸ್ ಅಲ್ಲಿ ಏನಿರುತ್ತೆ, English, aptitude, I mean reasoning, ಈ ಮೂರು ಕಾಮನ್ ಇರುತ್ತೆ. ಇದ್ರೊಟ್ಟಿಗೆ ಜನರಲ್ ಅವೇರ್ನೆಸ್, ಫೈನಾನ್ಷಿಯಲ್ ಅವೇರ್ನೆಸ್ ಇರುತ್ತೆ. ಪಿ ಒ ಆಫೀಸರ್ ಲೆವೆಲ್ಗೆ ಅಂದ್ರೆ ಏನಾಗತ್ತೆ, ಸೊ ಇಲ್ಲಿ ಡಿಸ್ಕ್ರಿಪ್ಟಿವ್ ಪಾರ್ಟ್ ಎಕ್ಸ್ಟ್ರಾ ಬರುತ್ತೆ. ಡಿಸ್ಕ್ರಿಪ್ಟಿವ್ ಏನು? Essay writing and letter writing. Clear?